ಹಾಯ್ ಫ್ರೆಂಡ್ಸ್, ನಾನು ನವೀನ್ ಅಂತ. ಓಕೆ, ನಮ್ಮಲ್ಲಿ ನಾನು ನಮ್ಮ ತೋಟದಲ್ಲಿ ಬರುತ್ತಾ ಅಂತ ಭಾಳ ಕಮ್ಮಿ ಗಿಡಗಳ್ನ ತಂದಿದ್ದೆ. ಆದರೆ ನಾನು ಇದನ್ನು ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾನು ಯಾವುದೇ ಹಾರ್ವೆಸ್ಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಆದರೆ ನೋಡಿ, ಯಾವುದೇ ರೀತಿ ಇದು ಮಾಡ್ದಲೇ ಎಷ್ಟೊಂದು ಕಾಫಿ ಸಸಿಗಳು ಉಟ್ಕೊಂಡಿದ್ದಾವೆ. ಮತ್ತು ನನಗೊಂದು ಇಲ್ಲಿ ನೋಡಿ ಹೇಗೆ ಉಟ್ಕೊಂಡಿದ್ದಾವೆ ಸಸಿಗಳು. ಸೊ ನಮ್ಮಲ್ಲಿ ಕಾಫಿ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ನನಗೆ ಗೊತ್ತಾಯಿತು. ಹಾಗಾಗಿ ನಾನು ಇದನ್ನು ಈಗ ಪ್ಲ್ಯಾಂಟೇಷನ್ ಮಾಡಿಬಿಟ್ಟು ನಮ್ಮ ತೋಟದಲ್ಲಿ ಬಾರ್ಡ್ರ್ನಲ್ಲಿ ಅತಿ ಹೆಚ್ಚಾಗಿ ಬೆಳೆಸಬೇಕು ಅಂತ ಇದ್ದೀನಿ ಇದನ್ನು. ಇದು ನನಗೆ ಒಂದು ಆದಾಯವಾಗಿ ತಂದುಕೊಡುತ್ತೆ ಅನ್ನೋದೊಂದು ನಂಬಿಕೆನೂ ಬಂದಿದೆ ನನಗೆ. ಹಾಗಾಗಿ ನಾನು ಇದನ್ನು ಈ ರೀತಿ ಪಾಕೆಟ್ಟಾಗಿ ಬೆಳೆಸೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಒಂದು ಹನ್ನೊಂದು ಗಂಟೆಗೆ ಬಂದಿದ್ದೆ ಬೆಳಿಗ್ಗೆ. ಓಕೆ, ಹನ್ನೊಂದು ಗಂಟೆಗೆ ಬಂದು ನಾನು ಇದನ್ನು ಕರೆಕ್ಟಾಗಿ ಎರಡು ಗಂಟೆ ಆಗಿದೆ. ಅಲ್ಲಿಗೆ ಕಡಿಮೆ ಅಂದ್ರೂ ಒಂದು ಮೂರು ಗಂಟೆಯಲ್ಲಿ ನಾನು ಸುಮಾರೊಂದು ನೂರ ಒಂದು ಸೊಸಿನ ಪಾಕೆಟ್ ಮಾಡಿದ್ದೀನಿ. ನಮ್ಮಲ್ಲಿ ರೈತರುಗಳು ಏನು ಮಾಡ್ತಾರೆ ಅಂದರೆ, ಇಷ್ಟು ನೂರ ಒಂದು ಸೊಸಿ ಆಗಿರೋದನ್ನು ನನ್ನಲ್ಲಿ ಒಂದೇ ಒಂದು ಕಾಫಿ ಬೀಜದಿಂದ. ಆದರೆ ಕಾಫಿ ಬೀಜನ ಏಕೆ ಹಾಗೆ ಬಿಟ್ಟಿದ್ದೆ ಅಂದರೆ, ಒಂದು ನನ್ನಲ್ಲಿ ಕೇವಲ ಒಂದು ಮೂರ್ನಾಲ್ಕು ಗಿಡಗಳಿದ್ದು ಕಾಫಿ ಬೀಜ ಗಿಡಗಳು. ಹಾಗಾಗಿ ಅದನ್ನು ನಾನು ಈಗ ಕಡಿಮೆ ಇದ್ದ ತಕ್ಷಣ ಸ್ವಲ್ಪ ಲೇಜಿ ಜಾಸ್ತಿ ಇರುತ್ತೆ. ಆದರೆ ಅದು ಈಲ್ಡ್ ನೋಡಿದರೆ ತುಂಬ ಭಯಾನಕವಾಗಿತ್ತು. ಅಂದರೆ ಇನ್ನೂ ಹೆಚ್ಚು ಕಡಿಮೆ ಇದು ನಾನಿದು ಎರಡನೇ ಸಲ ಪಾಕೆಟ್ ಮಾಡ್ತಿರೋದು. ಮುಂಚೆ ಒಂದು ಸಲ ಮನೆ ಹತ್ರ ಒಂದು ಸಲ ಮಾಡಿದ್ದೀನಿ. ಸುಮಾರು ಇನ್ನೂ ಕಡಿಮೆ ಅಂದ್ರೂ ಒಂದು ಗಿಡದಲ್ಲಿ ಕಡಿಮೆ ಅಂದರೂ ಒಂದು ಐನೂರು ಸಸಿಗಳ ಮೇಲೆ ಮಾಡ್ಬೋದು ನಾವು. ಕೆಲವೊಂದಕ್ಕೆ ಒಂದೊಂದು ಹಾಕಿದ್ದೀನಿ, ಕೆಲವೊಂದಕ್ಕೆ ಎರಡೆರಡು ಹಾಕಿದ್ರು ನೂರ ಒಂದು ಸಸಿಗಳಾಗಿದೆ. ಇಲ್ಲಿ ನಾನು ಟೈಮ್ ಇದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ, ನಾನು ಟೈಮ್ನ ಖರ್ಚು ಮಾಡಿರೋದು ಇಲ್ಲಿ ಕೇವಲ ಮೂರು ಗಂಟೆ ಆಗಿದೆ. ನಮ್ಮಲ್ಲಿ ರೈತರುಗಳು ಅದು ಯಾಕೆ ಅಂತ ಗೊತ್ತಿಲ್ಲ, ಎಲ್ಲರೂ ನರ್ಸರಿ ಬೆನ್ನಿಂದೆ ಬೀಳ್ತಿದ್ದಾರೆ. ಅದು ಯಾಕೆ ಅಂತ ನನಗೂ ಸರಿಯಾಗಿ ಮಾಹಿತಿ ಇಲ್ಲಿವರೆಗೂ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇವತ್ತು ನಾ ನೀವು ನೂರು ಸೊಸಿನ ತರ್ತೀನಿ ಅಂತ ಹೋದರೆ ಒಂದು ಡೇ ವೇಸ್ಟ್ ಮಾಡ್ತೀರಾ, ಒಂದು ಡೇ ವೇಸ್ಟ್ ಮಾಡಿ ನೀವು ಸೊಸಿ ತರ್ತೀರಾ, ಆಮೇಲೆ ನರ್ಸರಿಯವ್ರನ್ನ ಬೈತೀರಾ, ಅಂಥ ಸೊಸಿ ಕೊಟ್ಟಿದ್ದ ಇಂಥ ಸೊಸಿ ಕೊಟ್ಟಿದ್ದ ಹಾಗೆ ಹೀಗೆ ಅಂತೆಲ್ಲ ಅವ್ರನ್ನ ಬೇರೆ ದೂರಬೇಕು. ನಾನು ಇಲ್ಲಿ ನರ್ಸರಿ ಬಗ್ಗೆ ಹೇಳ್ತಿಲ್ಲ, ನಾನು ಹೇಳ್ತಿರೋದು ರೈತರುಗಳಿಗೆ ಫಸ್ಟ್ ಆಫ್ ಆಲ್ ಅಗ್ರಿಕಲ್ಚರ್ ಅಂದರೆ ಎಕ್ಸ್ಪೀರಿಯನ್ಸ್ ಮುಖ್ಯ ನಮಗೆ. ಯಾರೋ ಒಬ್ಬರು ಮಕ್ಳುಗಳು ಮೊಮ್ಮಕ್ಳುಗಳು ಯಾರೋ ಒಬ್ಬರು ಕೇಳ್ಬೋದು, ತಾತ ಹೆಂಗೆ ಕಾಫಿ ಬೆಳೆಯೋದು, ಯಾವ ರೀತಿ ನಾವು ಮ ಇದನ್ನು ಮಾಡ್ಬೋದು ಅಂತ ಅಂದಾಗ ನಮಗೊಂದು ಮೆಥಡೇ ಗೊತ್ತಿರಲ್ಲ. ನರ್ಸರಿಯಲ್ಲಿ ತ ಹೋಗ್ಬೇಕು ಕಣಪ್ಪ ತರಬೇಕು ಅಂದಾಗ ಅವ್ನು ಮುಂದಿನ ಜೀವನದಲ್ಲಿ ಹೆಂಗೆ ಮಾಡ್ತಾನೆ, ನರ್ಸರಿ ಮೇಲೆ ಡಿಪೆಂಡ್ ಆಗಿರ್ತಾನೆ. ಫಸ್ಟ್ ಆಫ್ ಆಲ್ ನಾವು ಅವ್ರಿಗೆ ಹೇಳಬೇಕು ಅಂದರೆ ನಮ್ಮಲ್ಲಿ ಆ ಎಕ್ಸ್ಪೀರಿಯನ್ಸ್ ಇರಬೇಕು. ನಾನಿವತ್ತು ನೀವು ನಂಬ್ತೀರೋ ನಂಬಲ್ವೋ, ನಾನು ಒಂದು ಐದು ಸಾವಿರ ಅಡಿಕೆ ಬೆಳೆದಿದ್ದೆ. ಐದು ಸಾವಿರ ಅಡಿಕೆನಲ್ಲಿ ನಾನು ಐದು ಥರ ಡಿಫ್ರೆಂಟಾಗಿ ಅದನ್ನು ನಾಟಿ ಮಾಡಿದ್ದೆ. ಅದ್ರಾಗ ಯಾವುದು ಸಕ್ಸಸ್ ಆಯಿತು ಅಂತ ನಾನು ಇವತ್ತು ಯಾರೇ ಕೇಳಿದ್ರು ಅದೇ ಮೆಥಡ್ ಹೇಳ್ತೀನಿ. ಯಾಕೆಂದರೆ ರೈತ ಅನ್ನೋನು ಹೊಸ ಹೊಸ್ದಾಗಿ ಏನೇನಾದ್ರೂ ಒಂದನ್ನು ಚಟುವಟಿಕೆಗಳ್ನ ಮಾಡ್ತಾ ಇರಬೇಕು. ಓಕೆ, ನಾನಿವತ್ತು ಮೂರು ಗಂಟೆಯಲ್ಲಿ ನಾನೊಂದು ನೂರ ಒಂದು ಸಸಿಗಳ್ನ ಮಾಡಿದ್ದೀನಿ. ಇನ್ನು ನಾನು ಏಕೆ ಈ ಕಾಫಿನೇ ಬೆಳೀತಿದ್ದೀನಿ ಅಂದರೆ, ಇವತ್ತೆಲ್ಲ ತೋಟಗಾರಿಕೆಯಲ್ಲಿ ಇವತ್ತು ಆ ಮರ ಈ ಗಿಡ ಎಲ್ಲದನ್ನೂ ಹಾಕ್ಬಿಟ್ಟು ನೆರಳು ತುಂಬ ಚೆನ್ನಾಗಿ ಬಂದಿದೆ. ಅಲ್ಲಿ ಬೇರೆ ಯಾವುದೂ ಬೆಳೆ ಬೆಳೆಯೋಕ್ಕಾಗಲ್ಲ ಅಂತ ಸುಮ್ಮನೆ ಇರ್ತಿದ್ದಾನೆ ರೈತ. ಹಾಗಾಗಿ ಕಾಫಿ ಬೆಳ್ಕೊಳೋದ್ರಿಂದ ನಾನಿದನ್ನು ಮುನ್ ಮುಂದಿನ ಇದ್ರಾಗೆ ನಾನು ಮಾರ್ಕೆಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಜಸ್ಟ್ ಶಾಂಪಲ್ಲಿಗೆ ನಾನೊಂದು ನೂರ ಒಂದು ಗಿಡನ ಬೆಳೆದಿದ್ದೀನಿ. ಮತ್ತೆ ಫ್ರೀ ಟೈಮಲ್ಲಿದ್ದಾಗ ಫ್ರೀ ಟೈಮಲ್ಲಿದ್ದಾಗ ಈ ರೀತಿ ನಾನು ಮಾಡ್ತಲೇ ಇರ್ತೀನಿ. ನೋಡಿ, ಅಲ್ಲಿ ಅಡಿಕೆ ಮಾಡಿದ್ದೀನಿ. ಈ ರೀತಿ ಎಲ್ಲರೂ ಬರೀ ಗಂಡಸ್ರೇ ಮಾಡಬೇಕು, ಹೆಂಗಸ್ರೇ ಮಾಡಬೇಕು, ಮಕ್ಳುಗಳು ಮಾಡಬಾರ್ದು, ಅವ್ರು ಮಾಡಬಾರ್ದು ಅಂತ ಇಲ್ಲ. ಇದು ನಮ್ಮ ಏಳಿಗೆಗಾಗಿ ಕೃಷಿ ಅಂತ ಮಾಡ್ತಿರೋದು ನಾವು. ಹಾಗಾಗಿ ಮನೆಯವರೆಲ್ಲ ಒಂದು ಅರ್ಧ ಗಂಟೆ ಧಾರಾವಾಹಿ ಎಲ್ಲ ಬಿಟ್ಬಿಟ್ಟು ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಬೇಕಾದರೆ ಇದನ್ನು ಇನ್ನೊಂದು ಮನೆಯವರು ಇನ್ನೊಂದು ನಾಲ್ಕೈದು ಜನ ಸೇರ್ಕೊಂಡಿದ್ರೆ ಇವತ್ತೊಂದು ಸಾವಿರ ಕಾಫಿ ಪ್ಯಾಕೆಟ್ ಮಾಡ್ಬೋದಾಗಿತ್ತು. ಕಾಫಿ ಪ್ಯಾಕೆಟ್ ಮಾಡಿದರೆ ಒಂದು ದಿವ್ಸಕ್ಕೆ ಸಾವಿರ ಅಂದರೆ ನಾವು ಇವತ್ತು ನಮ್ಮ ಆದಾಯ ಅಲ್ಲೇ ಬರುತ್ತಲ್ಲ. ಒಂದು ಪ್ಯಾಕೆಟ್ ಇದು ಮಾಡಿಬಿಟ್ಟು ನಾನು ಇದಕ್ಕೇನು ಎಕ್ಸ್ಟ್ರಾ ಇದಕ್ಕೇನು ಇದು ಮಾಡ್ತಿಲ್ಲ, ಜಸ್ಟ್ ಪ್ಯಾಕೆಟ್ ಮಾಡಿಬಿಟ್ಟು ಬಿಡ್ತೀನಿ. ಆ ರೀತಿ ಒಂದು ಸ್ಪ್ರಿಂಕ್ಲರ್ನ ಫಿಟ್ ಮಾಡಿದ್ದೀನಿ. ಇದು ಸುಮಾರು ಒಂದು ಎರಡು ಕುಂಟೆಗೆ ಇದು ಆರುತ್ತೆ. ಇದು ಅಂದರೆ ಈಗ ಕರೆಂಟ್ ಹೋಗಿದೆ, ಹಂಗಾಗಿ ಅದು ಜೋರಾಗಿ ಆರ್ತಿಲ್ಲ. ಇದು ಸುಮಾರು ಒಂದು ಎರಡು ಕುಂಟೆಗೆ ಆಗುತ್ತೆ. ಆ ಕಡೆ ಕಾಫಿ ಇದಿದೆ, ಯಾವುದು ಮಂಕಿ ತ್ರಿಬಲ್ ಫೈವ್ ಪರ್ಕೆ ಕಡ್ಡಿದು ಗುತ್ತಿ ಇದೆ. ಆ ಕಡೆ ನೋಡಿದರೆ ತೊಂಡೆ ಬೀಳಿದೆ, ಈ ಕಡೆ ನಾನಾ ಥರದ್ದು ಗಿಡಗಳಿದೆ. ಎಲ್ಲದಕ್ಕೂ ನಾನು ನೀರಾವರಿನೇ ಇದನ್ನು ಹಾಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ನಾನು ಇಲ್ಲಿ ಎಲ್ಲದನ್ನೂ ಒಂದೇ ಸಲ ಇದನ್ನು ನೀರು ಇಕ್ಕೊಂಡು ಕುತ್ಕೊಳಕ್ಕಾಗಲ್ಲ. ಆ ರೀತಿಯಾಗಿರೋದ್ರಿಂದ ಈ ರೀತಿ ಮಾಡಿದ್ದೀನಿ. ಇದ್ರಾಗೆ ನಾನಾ ಮೆಥಡ್ಗಳಿದೆ. ಯಾಕೆ ನಾನು ಕಡಿಮೆ ಟೈಮಲ್ಲೇ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ತುಂಬ ಜ ಮಾಹಿತಿಗಳ್ನ ಕೊಡೋಕ್ಕೋದ್ರೆ ಜನ ಕೇಳೋದಿಲ್ಲ, ನೋಡೋದು ಇಲ್ಲ. ಹಾಗಾಗಿ ಆದಷ್ಟು ನಾನು ಕಮ್ಮಿ ವಿಡಿಯೋಗಳ್ನ ಮಾಡ್ತಿದ್ದೀನಿ. ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋನಲ್ಲ, ನಾನು ಹುಟ್ಟು ಕೃಷಿಕ, ನಾನು ಹುಟ್ಟಲೇನೆ ಕೃಷಿಕ ಆಗಿಹುಟ್ಟಿರೋದು. ಹಾಗಾಗಿ ರೈತರಿಗೆ ನನ್ನಲ್ಲಿ ಕೆಲವೊಂದು ಅನುಭವಗಳು ಮತ್ತು ಪ್ರಗತಿಪರ ರೈತರ ಹತ್ರ ಕೆಲವೊಂದು ಅನುಭವಗಳನ್ನ ಹಂಚ್ಕೋಬೇಕು ಅಂತ ನಾನು ಈ ಯೂಟ್ಯೂಬ್ ಮಾಡಿದ್ದೆ. Okay friends.